ನಿಮ್ಮ ಜನತಾ ಧ್ವನಿ ಮತ್ತೊಂದು ದೊಡ್ಡ ಗೆಲುವು ಸಾಧಿಸಿದೆ. ತಪ್ಪು ದಾಖಲೆ, ತಪ್ಪು ಮಾಹಿತಿ ನೀಡಿ ಮಾನ್ಯತೆ ಪಡೆದುಕೊಂಡಿದ್ದ ಲಿಟಲ್ ವಂಡರ್ ಇಂಟರ್ನ್ಯಾಷನಲ್ ಪಬ್ಲಿಕ್ ಶಾಲೆ ನವನಗರ ಮಾನ್ಯತೆ ರದ್ದುಪಡಿಸಿದ ಬಾಗಲಕೋಟೆಯ ಮಾನ್ಯ ಉಪ ನಿರ್ದೇಶಕರು ಅಜಿತ್ ಮನ್ನಿಕೇರಿ. ಈ ಶಾಲೆಯಲ್ಲಿ ನಡೆಯುತ್ತಿದ್ದ ಒಂದರಿಂದ ಐದನೇ ತರಗತಿಗಳಿಗೂ ಬೀಗ ಬಿದ್ದಿದೆ. ಈ ನಿರ್ಧಾರದಿಂದ ನೂರಾರು ಪೋಷಕರು ಆತಂಕದಲ್ಲಿ. ಶಾಲೆಯವರ ತಪ್ಪಿಗೆ ಪೋಷಕರೇ ಪರದಾಡುವ ಸ್ಥಿತಿ ನಿರ್ಮಾಣ. Shri Niketana education foundation plot number ಎಪ್ಪತ್ತೆರಡು ಬಾರ್ ಸಿ ಸೆಕ್ಟರ್ ನಂಬರ್ ಹದಿನೈದು ನವನಗರ ಬಾಗಲಕೋಟೆ ಈ ಆಡಳಿತ ಮಂಡಳಿಯಡಿ ನಡೆಯುತ್ತಿರುವ ಲಿಟಲ್ ವಂಡರ್ ಇಂಟರ್ನ್ಯಾಷನಲ್ ಪಬ್ಲಿಕ್ ಶಾಲೆ ನವನಗರ ಬಾಗಲಕೋಟೆ ತಪ್ಪು ಮಾಹಿತಿ ನೀಡಿ ಮಾನ್ಯತೆ ನವೀಕರಣ ಪಡೆದಿರುವ ಕುರಿತು ಬಾಗಲಕೋಟೆಯ ಮಾನ್ಯ ಉಪ ನಿರ್ದೇಶಕರಿಗೆ ದೂರು ಸಲ್ಲಿಸಲಾಗಿತ್ತು. ದೂರಿನಲ್ಲಿರುವ ಪ್ರಮುಖ ಅಂಶಗಳು: ಶಾಲಾ ಕಟ್ಟಡದ ಆಸ್ತಿ ಸಂತ್ರಸ್ತರಿಗೆ ಬಾಗಲಕೋಟೆ ನಗರಾಭಿವೃದ್ಧಿ ಪ್ರಾಧಿಕಾರ ಬಾಗಲಕೋಟೆಯವರು ವಾಸಿಸಲು ನೀಡಿದ ಆಸ್ತಿಯಾಗಿದ್ದು ಅದು ಶೈಕ್ಷಣಿಕ ಉದ್ದೇಶಕ್ಕಾಗಿ ಭೂ ಪರಿವರ್ತನೆಯಾಗಿರುವುದಿಲ್ಲ. ಅಗ್ನಿ ಸುರಕ್ಷತಾ ಪ್ರಮಾಣ ಪತ್ರದಲ್ಲಿ ನಮೂದಿಸಿದ ಪ್ರಕಾರ ಸೈಟ್ ಏರಿಯಾ ಕೇವಲ ನಾಲ್ಕುನೂರ ಎಂಬತ್ತಾರು ಸ್ಕ್ವೇರ್ ಮೀಟರ್ಸ್ ಹೊಂದಿದ್ದು, ನೆಲಮಹಡಿ ಎರಡ್ನೂರ ಎಪ್ಪತ್ತು ಸ್ಕ್ವೇರ್ ಮೀಟರ್ಸ್ ಮತ್ತು ಮೊದಲನೇ ಮಹಡಿ ಎರಡ್ನೂರ ತೊಂಬತ್ತು ಸ್ಕ್ವೇರ್ ಮೀಟರ್ ಹೊಂದಿದ್ದು ಒಟ್ಟು ಐದ್ನೂರ ಅರವತ್ತು ಸ್ಕ್ವೇರ್ ಮೀಟರ್ಸ್ ಇದೆ. ಈ ಶಾಲಾ ಕಟ್ಟಡದಲ್ಲಿ ಬಾಗಲಕೋಟೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಂದ ನರ್ಸರಿ, ಎಲ್ಕೆಜಿ, ಯುಕೆಜಿ ತರಗತಿಗಳು ಅನುಮತಿ ಪಡೆದು ನಡೆಯುತ್ತಿವೆ. ಒಟ್ಟು ಐನೂರ ಅರವತ್ತು ಸ್ಕ್ವೇರ್ ಮೀಟರ್ಸ್ ಕಟ್ಟಡದಲ್ಲಿ ನರ್ಸರಿ, ಎಲ್ಕೆಜಿ, ಯುಕೆಜಿ ಮತ್ತು ಒಂದರಿಂದ ಐದನೇ ತರಗತಿಯನ್ನ ನಡೆಸಲು ಸಾಧ್ಯನಾ? ಈ ಆಸ್ತಿಯಲ್ಲಿ ಮಕ್ಕಳಿಗೆ ಮೂಲಭೂತ ಸೌಲಭ್ಯ ಮತ್ತು ಆಟದ ಮೈದಾನ ನೀಡಲು ಸಾಧ್ಯನಾ? ಆಸ್ತಿಯ ತೆರಿಗೆ ಕಟ್ಟಿದ ಮಾಹಿತಿ ಇರುವುದಿಲ್ಲ. ಶಾಲೆಯಲ್ಲಿ ಅಗತ್ಯ ಕನಿಷ್ಠ ಮೂಲಭೂತ ಸೌಲಭ್ಯಗಳ ಕೊರತೆ ಇರುತ್ತದೆ. ಮಕ್ಕಳ ಸುರಕ್ಷತಾ ಕ್ರಮಗಳನ್ನ ಅಳವಡಿಸಿರುವುದಿಲ್ಲ ಎಂದು ನ್ಯೂನತೆಗಳ ಬಗ್ಗೆ ಆರೋಪಿಸಲಾಗಿತ್ತು. ಬಾಗಲಕೋಟೆಯ ಮಾನ್ಯ ಉಪ ನಿರ್ದೇಶಕರು ಶ್ರೀನಿಕೇತನ ಎಜುಕೇಶನ್ ಫೌಂಡೇಶನ್ ಆಡಳಿತ ಮಂಡಳಿಯವರಿಗೆ ಈ ಕುರಿತು ಏನಾದರೂ ಲಿಖಿತ ಸಮಜಾಯಿಷಿ ನೀಡುವುದು ಇದ್ದಲ್ಲಿ ಒಂದು ವಾರದೊಳಗೆ ಸಲ್ಲಿಸುವಂತೆ ತಿಳಿಸಿ ಸುಮಾರು ಕಾರಣ ಕೇಳಿ ನೋಟಿಸ್ ನೀಡಿದಾಗಿಯೂ ಕೂಡ ಯಾವುದೇ ಲಿಖಿತ ಹೇಳಿಕೆ ಸಲ್ಲಿಸಲಿಲ್ಲ. ಇದು ಆಡಳಿತ ಮಂಡಳಿಯ ಶೈಕ್ಷಣಿಕ ಇಲಾಖೆ ಮೇಲೆ ಮತ್ತು ಶಾಲೆಯಲ್ಲಿ ಅಧ್ಯಯನ ಮಾಡುತ್ತಿರುವ ವಿದ್ಯಾರ್ಥಿಗಳ ಶೈಕ್ಷಣಿಕ ಚಟುವಟಿಕೆಗಳ ಮೇಲೆ ನಿಷ್ಕಾಳಜಿತನ ತೋರುತ್ತಿರುವಂತೆ ಮಾಡಿತ್ತು. ತದನಂತರ ಬಾಗಲಕೋಟೆಯ ಮಾನ್ಯ ಉಪ ನಿರ್ದೇಶಕರು ಆಡಳಿತ ಮಂಡಳಿಯವರಿಗೆ ಅಂತಿಮ ತಿಳುವಳಿಕೆ ಪತ್ರ ನೀಡಿದ್ರು. ಸದರಿ ತಿಳುವಳಿಕೆ ಪತ್ರಕ್ಕೆ ಶಾಲಾ ಆಡಳಿತ ಮಂಡಳಿಯವರು ಸಮಜಾಯಿಷಿ ಉತ್ತರ ನೀಡಿದ್ರು. ಶಾಲಾ ಆಡಳಿತ ಮಂಡಳಿಯವರು ನೀಡಿದ ಲಿಖಿತ ಹೇಳಿಕೆ ಮತ್ತು ಜನತಾ ಧ್ವನಿ ಮಾಡಿದ ಆರೋಪ ಪರಿಶೀಲಿಸಿದ ಇಲಾಖೆ ಅಧಿಕಾರಿಗಳು ಶಾಲಾ ಆಡಳಿತ ಮಂಡಳಿಯವರು ಬಾಗಲಕೋಟೆ ತಾಲೂಕಿನ ನವನಗರದ ಸೆಕ್ಟರ್ ನಂಬರ್ ಮೂವತ್ತೆರಡರಲ್ಲಿ ಶಾಲೆಯನ್ನ ನಡೆಸುತ್ತಿದ್ದು, ಆದರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮಾನ್ಯತೆ ನವೀಕರಣವನ್ನ ಪಡೆಯುವ ಸಂದರ್ಭದಲ್ಲಿ ಬಾಗಲಕೋಟೆ ತಾಲೂಕಾ ಪೈಕಿ ಸಿಮಿಕೆರೆ ಗ್ರಾಮ ಪಂಚಾಯಿತಿ ಹದ್ದಿನಲ್ಲಿಯ ಸಿಮಿಕೆರೆ ಗ್ರಾಮದಲ್ಲಿರುವ ಶ್ರೀ ಅಶೋಕ ಶಿವಲಿಂಗಪ್ಪ ಲಾಗೋಟೆ ಅವರಿಗೆ ಸೇರಿದ ಜಮೀನಿನ ಸರ್ವೆ ನಂಬರ್ ಒಂಬತ್ತು ಬಾರ್ ಹನ್ನೆರಡು ಇಪ್ಪತ್ತೊಂದು ಗುಂಟೆ ನಿವೇಶನವನ್ನ ಶಾಲಾ ಆಡಳಿತ ಮಂಡಳಿಯ ಹೆಸರಿನಲ್ಲಿ ಬಾಡಿಗೆ ಕರಾರು ಪಡೆದು ಉಪ ನೋಂದಣಾಧಿಕಾರಿಗಳ ಕಚೇರಿಯಲ್ಲಿ ನೋಂದು ಮಾಡಿಸಿರುವ ದಾಖಲೆ ಅಡಕಗೊಳಿಸಿರು. ಆದರೆ ಶಾಲೆ ನವನಗರದ ಸೆಕ್ಟರ್ ನಂಬರ್ ಮೂವತ್ತೆರಡರಲ್ಲಿ ನಡೆಯುತ್ತಿದ್ದು, ತಾವು ಸೀಮಿಕೆರೆ ಗ್ರಾಮದಲ್ಲಿ ಜಮೀನಿನ ಸರ್ವೆ ನಂಬರ್ ಒಂಬತ್ತು ಬಾರ್ ಆರು ಇಪ್ಪತ್ತೊಂದು ಗುಂಟೆ ನಿವೇಶನದ ದಾಖಲೆ ಅಡಕಗೊಳಿಸಿ ಇಲಾಖೆಗೆ ತಪ್ಪು ಮಾಹಿತಿ ನೀಡಿ ಮಾನ್ಯತೆ ನವೀಕರಣ ಪಡೆದುಕೊಂಡಿರುವುದು ಸ್ಪಷ್ಟವಾಗಿ ಕಂಡುಬರುತ್ತದೆ. ಮಾನ್ಯ ಆಯುಕ್ತರು, ಶಾಲಾ ಶಿಕ್ಷಣ ಇಲಾಖೆ, ಬೆಂಗಳೂರು ಅವರು ಸುತ್ತೋಲೆ ಪತ್ರದಲ್ಲಿ ತಪ್ಪು ಮಾಹಿತಿ ಅಥವಾ ನಕಲಿ ದಾಖಲೆಗಳನ್ನ ನೀಡಿ ಮಾನ್ಯತೆಯನ್ನ ಪಡೆದಿದ್ದು ಸಾಬೀತಾದಲ್ಲಿ ಸಕ್ಷಮ ಪ್ರಾಧಿಕಾರವು ಸದರಿ ಶಾಲೆಯ ಮಾನ್ಯತೆಯನ್ನ ಹಿಂಪಡೆದು ಆಡಳಿತ ಮಂಡಳಿಯ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಲು ಕ್ರಮ ವಹಿಸಲು ಸೂಚಿಸಿದ ಪ್ರಕಾರ ಶ್ರೀನಿಕೇತನ ಎಜುಕೇಶನ್ ಫೌಂಡೇಶನ್ ಬಾಗಲಕೋಟೆ ಈ ಆಡಳಿತ ಮಂಡಳಿಯಡಿ ನಡೆಯುತ್ತಿರುವ ಲಿಟಲ್ ವಂಡರ್ಸ್ ಇಂಟರ್ನ್ಯಾಷನಲ್ ಪಬ್ಲಿಕ್ ಶಾಲೆ ನವನಗರ ಬಾಗಲಕೋಟೆ ಶಾಲೆಯ ಮಾನ್ಯತೆಯನ್ನ ಸಾರ್ವಜನಿಕ ಹಿತದೃಷ್ಟಿಯಿಂದ ಮತ್ತು ಮಕ್ಕಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ಕರ್ನಾಟಕ ಶಿಕ್ಷಣ ಕಾಯ್ದೆ ಹತ್ತೊಂಬತ್ತು ನೂರ ಎಂಬತ್ಮೂರರ ಸೆಕ್ಷನ್ ಮೂವತ್ತೊಂಬತ್ತು ಉಪಕಲಂ ಒಂದು ಮತ್ತು ಎರಡರ ಅನ್ವಯ ಈ ತಕ್ಷಣದಿಂದ ಜಾರಿಗೆ ಬರುವಂತೆ ಮಾನ್ಯತೆಯನ್ನ ರದ್ದುಪಡಿಸಿರುವುದು ಸೂಕ್ತವೆಂದು ಭಾವಿಸಿ ಬಾಗಲಕೋಟೆಯ ಮಾನ್ಯ ಉಪನಿರ್ದೇಶಕ ಅಜಿತ್ ಮನ್ನಿಕೇರಿಯವರು ಮಾನ್ಯತೆಯನ್ನ ರದ್ದುಪಡಿಸಿ ಆದೇಶಿಸಿದ್ದಾರೆ. ಸದರಿ ಶಾಲೆಯ ಮಕ್ಕಳನ್ನ ಸಮೀಪದ ಸರ್ಕಾರಿ ಶಾಲೆಯಲ್ಲಿ ದಾಖಲಿಸುವುದು ಹಾಗೂ ಸದರಿ ಶಾಲೆಯ ಎಲ್ಲ ದಾಖಲೆಗಳನ್ನ ಸಮೀಪದ ಸರ್ಕಾರಿ ಶಾಲೆಗೆ ಹಸ್ತಾಂತರಿಸುವಂತೆ ನಿಯಮಾನುಸಾರ ಕ್ರಮ ವಹಿಸಲು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಶಾಲಾ ಶಿಕ್ಷಣ ಇಲಾಖೆ ಬಾಗಲಕೋಟೆ ಅವರಿಗೆ ಮತ್ತು ಜಿಲ್ಲಾ ಪ್ರೋಗ್ರಾಮರ್ ಅವರಿಗೆ ಎಸ್ ಎಟಿಎಸ್ನಲ್ಲಿ ಶಾಲೆಯ ಹೆಸರು ಕಡಿತಗೊಳಿಸಲು ಸೂಚಿಸಿದ್ದಾರೆ. ಸಾರ್ವಜನಿಕರಿಗೆ, ಪೋಷಕರಿಗೆ ನಿಮ್ಮ ಜನತಾ ಧ್ವನಿ ಮತ್ತೊಮ್ಮೆ ಎಚ್ಚರಿಸುತ್ತೆ. ಮಕ್ಕಳು ಶಾಲೆಗೆ ಸೇರಿಸುವಾಗ ಶಾಲೆ ಅಂದ ಚಂದ ನೋಡಿ ಖಾಸಗಿ ಶಾಲೆಗೆ ಸೇರಿಸಬೇಡಿ. ಕೆಲವು ಖಾಸಗಿ ಶಾಲೆಗಳು ಶಾಲೆ ಎಂದರೆ ಅದೊಂದು ಉದ್ಯೋಗವಾಗಿ ಮಾಡಿಕೊಂಡಿದ್ದಾರೆ. ಖಾಸಗಿ ಶಾಲೆಯವರು ದುಡ್ಡು ಮಾತ್ರ ನೋಡದೆ ಮಕ್ಕಳ ಶೈಕ್ಷಣಿಕ ಹಿತ, ಶಿಕ್ಷಣದ ಗುಣಮಟ್ಟ ಹೆಚ್ಚಿಸಿಕೊಳ್ಳಲಿ ಎಂದು ತಿಳಿಸುತ್ತಾ ಮತ್ತೆ ಸಿಗೋಣ. ನಮಸ್ಕಾರ.